ಹಲೋ ಎವ್ರಿ ಒನ್ ವೆಲ್ಕಮ್ ಬ್ಯಾಕ್ ಟು ಮೈ ಕುಕ್ಕಿಂಗ್ ಲಂಚ್ ವ್ಲಾಗ್ ಇವತ್ತು ಮಧ್ಯಾಹ್ನದ ಊಟಕ್ಕೆ ಏನಾದರೂ ಸ್ಪೆಷಲ್ಲಾಗಿ ಮಾಡೋಣ ಪ್ರದೀಪ್ಗೆ ತುಂಬಾ ಇಷ್ಟ ಆಗುವಂಥದ್ದು ಅಂತ ಹೇಳಿಬಿಟ್ಟು ಅವ್ರಿಗೆ ಇಷ್ಟ ಆಗುವಂಥ ರೆಸಿಪೀಸ್ನ ಮಾಡ್ತಾಯಿದ್ದೀನಿ ಅಂದರೆ ಜೀರಾ ರೈಸ್ ದಾಲ್ ಎಲ್ಲವೂ ಸಹ ಒಟ್ಟಿ ನಾರ್ತ್ ಇಂಡಿಯನ್ ಥಾಲಿ ಥರ ಮಾಡೋಣ ಅಂಥೇಳಿ ಇಲ್ಲಿ ಪ್ರಿಪೇರ್ ಮಾಡ್ತಾ ಇದ್ದೀನಿ ದಾಲ್ಗೆ ಫಸ್ಟ್ ಪ್ರಿಪೇರ್ ಮಾಡ್ಕೊಬಿಟ್ರೆ ಜೀರಾ ರೈಸ್ ಸಿಂಪಲ್ ಆಗಿ ಮಾಡಿಬಿಡ್ಬೋದು ಹಾಗಾಗಿ ಇಲ್ಲಿ ದಾಲ್ಗೆ ಬೇಳೆ ತೊಗೋತಾಯಿದ್ದೀನಿ ತೊಗರಿ ಬೇಳೆ ತೊಗರಿಬೇಳೆ ನಾನು ದಾಲ್ ರಾತ್ರಿಗೂ ಆಗುವಷ್ಟು ಮಾಡ್ತಾ ಇರೋದರಿಂದ ಸ್ವಲ್ಪ ಜಾಸ್ತಿನೇ ಹಾಕೋತಾ ಇದ್ದೀನಿ ಅಂದರೆ ಒಂದು ಆಗುವಷ್ಟು ನಾನು ಬೇಳೆನ ಹಾಕೋತಾ ಇದ್ದೀನಿ ಬೇಕಿದ್ರೆ ನೀವು ಇದರೊಟ್ಟಿಗೆ ಅರ್ಧ ಕಪ್ ಹೆಸರು ಬೇಳೆನೂ ಸಹ ಮಿಕ್ಸ್ ಮಾಡ್ಕೋಬೋದು ಆದರೆ ಕಂಪ್ಲೀಟಾಗಿ ತೊಗರಿಬೇಳೆನಲ್ಲೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ದಾಲ್ ತೊಗೊಂಡಿದ್ದಂಥ ಬೇಳೆನ ಒಂದು ಮೂರಿಂದ ನಾಲ್ಕು ಸಲ ನೀಟಾಗಿ ವಾಶ್ ಮಾಡ್ಕೋಬೇಕು ನಮ್ಮ ಮನೆಯಲ್ಲಿ ದಾಲ್ ಅಂದರೆ ಪ್ರದೀಪ್ಗೆ ನನ್ನ ಮಗನಿಗೆ ನನಗೆ ಎಲ್ಲರಿಗು ತುಂಬಾ ಇಷ್ಟ ಸ್ಪೈಸಸ್ ಸಹ ಕಡಿಮೆ ಇರುತ್ತೆ ಆ್ಯಂಡ್ ಎಷ್ಟು ತಿಂದ್ರೂ ಇನ್ನೊಂದು ಸ್ವಲ್ಪ ಬೇಕು ಅಂತ ಅನ್ನಿಸ್ತಾ ಇರುತ್ತೆ ಹಾಗಾಗಿ ನಾನು ಆಗಿ ಏನಾದರೂ ಮಾಡಿಬಿಡೋಣ ಅಂದಾಗ ದಾಳೆನೇ ನನಗೆ ಐಡಿಯಾ ಬರೋದು ಹಾಗೆ ಬೇಳೆ ಚೆನ್ನಾಗಿ ತೊಳ್ಕೊಂಡಿದ್ದಾದ ನಂತರ ಅದಕ್ಕೆ ಮುಳುಗುವಷ್ಟು ಚೆನ್ನಾಗಿ ನೀರನ್ನು ಹಾಕಿ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ ಒಂದು ಚಮಚ ಆಗೋಷ್ಟು ಎಣ್ಣೆನ ಹಾಕಿ ಈ ಬೇಳೆನ ಮೂರಿಂದ ನಾಲ್ಕು ವಿಸಲ್ ಕೊಟ್ಟು ಬೇಯಿಸ್ಕೋಬೇಕು ಅಥವಾ ಬೇಳೆ ಚೆನ್ನಾಗಿ ಬೇಯೋವರ್ಗಾದ್ರೂ ನಾವು ಚೆನ್ನಾಗಿ ಬೇಯಿಸಿಟ್ಕೋಬೇಕು ಇದನ್ನು ಬೇಳೆ ಚೆನ್ನಾಗಿ ಬೆಂದಿಲ್ಲ ಅಂತ ಅಂದರೆ ದಾಲ್ ಸ್ವಲ್ಪನೂ ಸಹ ರುಚಿ ಬರೋದಿಲ್ಲ ಬೇಳೆ ಬೇಯೋ ಅಷ್ಟರಲ್ಲಿ ಈ ಕಡೆ ದಾಲ್ಗೆ ಏನೇನು ಬೇಕೋ ಅದನ್ನು ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ ನಾನು ಒಂದೇ ಒಂದು ಈರುಳ್ಳಿ ಒಂದೇ ಒಂದು ಟೊಮ್ಯಾಟೊ ಒಂದು ನಾಲ್ಕರಿಂದ ಐದು ಎಸ್ಲು ಆಗೋಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಬೇಕಿದ್ರೆ ನೀವು ಪಾಲಕ್ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು ಮೆಂತ್ಯ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು ಆವಾಗ ಪಾಲಕ್ ದಾಲ್ ಅಥವಾ ಮೇತಿ ದಾಲ್ ಆಗುತ್ತೆ ಅದು ಇಲ್ಲಿ ನಾನು ಸಿಂಪಲ್ ದಾಲ್ ಮಾಡ್ತಾ ಇದ್ದೀನಿ ಪಾಲಕ್ ಸೊಪ್ಪಿದ್ರೆ ಖಂಡಿತ ಅದನ್ನು ಹಾಕ್ಕೊಳ್ಳಿ ಚೆನ್ನಾಗಿ ಬರುತ್ತೆ ಟೇಸ್ಟ್ ಆ್ಯಂಡ್ ಇಲ್ಲಿ ಬೆಳ್ಳುಳ್ಳಿನ ಜಜ್ಜಾದರೂ ಹಾಕೋಬೋದು ಆದರೆ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ ಬೆಳ್ಳುಳ್ಳಿ ಹಾಕ್ತೀನಿ ನಾನು ನಿಮ್ಮ ಬೆಳ್ಳುಳ್ಳಿ ತಿಂದೇ ಇದ್ದವರು ಹಿಂಗೆ ಹಾಕ್ಕೊಳ್ಳಿ ಒಗ್ಗರಣೆಗೆ ಬೆಳ್ಳುಳ್ಳಿ ಆದ ನಂತರ ಒಂದೇ ಒಂದು ಈರುಳ್ಳಿ ಏನಿದೆಯಲ್ಲ ಅದನ್ನು ಸಹ ಕಟ್ ಮಾಡ್ಕೋತಾ ಇದ್ದೀನಿ ಈರುಳ್ಳಿನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು ದಾಲ್ಗೆ ತುಂಬ ಜಾಸ್ತಿ ಬೇಳೆ ತೊಗೊಂಡಿದ್ದೀವಿ ಅಂತ ಜಾಸ್ತಿ ಈರುಳ್ಳಿ ಟೊಮೆಟೊ ಇಡ್ಸೋದಿಲ್ಲ ಇದಕ್ಕೆ ಒಂದೇ ಒಂದು ಟೊಮ್ಯಾಟೊ ಒಂದೇ ಒಂದು ಈರುಳ್ಳಿ ಸಾಕಾಗುತ್ತೆ ಈರುಳ್ಳಿನೂ ನೋಡಿ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು ಈರುಳ್ಳಿ ಆದ ನಂತರ ಟೊಮ್ಯಾಟೊ ಟೊಮ್ಯಾಟೊನು ವೇಷ್ಟೇ ನಾನು ಒಗ್ಗರಣೆಗೆ ಹಾಕ್ತೀನಿ ಹಾಗಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ ಈ ಕಡೆ ಎಲ್ಲವೂ ಸಹ ಕಟ್ ಮಾಡೋಷ್ಟರಲ್ಲಿ ನೋಡಿ ದಾಲ್ ಒಂದು ಮೂರರಿಂದ ನಾಲ್ಕು ವಿಸಿಲ್ ಬಂದು ಆಗಿದೆ ರೆಡಿ ಅದನ್ನು ಸ್ಟವ್ ಆಫ್ ಮಾಡಿ ಇನ್ನೊಂದು ಸ್ವಲ್ಪ ರೆಡಿ ಮಾಡ್ಕೋತಾ ಇದ್ದೀನಿ ಹಸಿಮೆಣಸಿನಕಾಯಿ ಎಲ್ಲ ಕಟ್ ಮಾಡ್ಕೋಬೇಕಲ್ವಾ ಹಾಗಾಗಿ ನಾರ್ತ್ ಇಂಡಿಯನ್ ಥಾಲಿ ಅಂದಮೇಲೆ ಅದ್ರ ಜೊತೆಗೆ ಈರುಳ್ಳಿ ಸಲಾಡ್ ಇಲ್ಲ ಅಂದರೆ ಅದು ಕಂಪ್ಲೀಟ್ ಅಂತಲೇ ಅನ್ಸಲ್ಲ ಹಾಗಾಗಿ ಚಾಪಿಂಗ್ ಕೆಲಸ ಎಲ್ಲ ಮುಗ್ದೋಗ್ಬಿಡುತ್ತೆ ಇದೊಂದು ಸಲಾಡ್ಗೆ ರೌಂಡ್ ರೌಂಡಾಗಿ ಈರುಳ್ಳಿನ ಕಟ್ ಮಾಡಿ ರೆಡಿ ಮಾಡ್ಕೊಬಿಡೋಣ ಅಂತ ಇಲ್ಲಿ ಈರುಳ್ಳಿ ಸ್ಲೈಸಸ್ನ ಸಹ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ ಇವಿಷ್ಟು ಕಂಪ್ಲೀಟ್ ನಾನು ದಾಲ್ ಜೀರಾ ರೈಸ್ ಎಲ್ಲ ಪ್ರಿಪೇರ್ ಮಾಡೋಕ್ಕೆ ನನಗೆ ಒಂದು ಫಾರ್ಟಿ ಮಿನಿಟ್ಸ್ ಟೈಮ್ ತೊಗೋತು ಇಲ್ಲಿ ನೋಡಿ ಎಲ್ಲವೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇದೆಲ್ಲ ರೆಡಿ ಆಗೋ ಅಷ್ಟರಲ್ಲಿ ದಾಲ್ ಪ್ರಿಪೇರ್ ಮಾಡಿಬಿಡೋಣ ಅಂತ ಅಂದರೆ ಪ್ರೆಷರಿನ ಹೋಗಿರಲಿಲ್ಲ ಸೊ ಪ್ರೆಷರ್ ಹೋಗಿಲ್ಲ ಈಗಲೇ ಏನಕ್ಕೆ ಕುಕ್ಕರ್ನ ಓಪನ್ ಮಾಡೋದು ಫಸ್ಟ್ ಜೀರಾ ರೈಸ್ ಪ್ರಿಪೇರ್ ಮಾಡಿಬಿಡೋಣ ಆನಂತರ ದಾಲ್ ಪ್ರಿಪೇರ್ ಮಾಡ್ಕೋಬೋದು ಜಸ್ಟ್ ಒಗ್ಗರಣೆ ಹಾಕೋದು ಅಷ್ಟೇ ಅಲ್ವಾ ಅಂಥೇಳಿ ಇಲ್ಲಿ ಜೀರಾ ರೈಸ್ನ ಇವತ್ತು ಎಲೆಕ್ಟ್ರಿಕ್ ಕುಕ್ಕರ್ನಲ್ಲಿ ಮಾಡೋಣ ಅಂತ ಎಲೆಕ್ಟ್ರಿಕ್ ಕುಕ್ಕರ್ನ ತೆಗೆದಿದ್ದೀನಿ ಇದು ಆಲ್ಮೋಸ್ಟ್ ಒನ್ ಇಯರ್ದಿಂದ ಯೂಸ್ ಮಾಡಿರಲಿಲ್ಲ ನಾನು ಆನ್ ಆಗುತ್ತೋ ಇಲ್ವೋ ಅನ್ನೋದೇ ಡೌಟಲ್ಲಿತ್ತು ಬಟ್ ದೇವ್ರ ದೈಹದಿಂದ ಆನ್ ಆಗಿದೆ ತುಂಬನೇ ಚೆನ್ನಾಗಿ ಆಗುತ್ತೆ ಇದರಲ್ಲಿ ಎಲೆಕ್ಟ್ರಿಕ್ ಕುಕ್ಕರ್ನಲ್ಲಿ ಈ ರೈಸ್ ರೆಸಿಪೀಸ್ ಪಲಾವ್ ಆಗಲಿ ಯಾವುದೇ ಆದ್ರೂ ಚೆನ್ನಾಗಾಗುತ್ತೆ ಅಂದರೆ ತಳ ಹಿಡಿಯೋದು ಅಂತ ಹೇಳ್ತೀವಿ ನೋಡಿ ಕೆಲವೊಮ್ಮೆ ಕುಕ್ಕರ್ನಲ್ಲಿ ಕಡಿಮೆ ನೀರು ಹಾಕಿ ಉದ್ರುದ್ರಾಗಿ ಬರಬೇಕು ಅಂತ ಕಡಿಮೆ ನೀರು ಹಾಕಿದಾಗ ತಳ ಹತ್ಬಿಡುತ್ತೆ ಬಟ್ ಈ ಎಲೆಕ್ಟ್ರಿಕ್ ಕುಕ್ಕರ್ನಲ್ಲಿ ತಳ ಹಿಡಿಯೋಲ್ಲ ತುಂಬನೇ ಚೆನ್ನಾಗಿ ಸಾಫ್ಟಾಗಿಯೂ ಬರುತ್ತೆ ಆ್ಯಂಡ್ ಉದ್ರದ್ರಾಗು ಬರುತ್ತೆ ರೈಸ್ ರೆಸಿಪಿ ಜೀರಾ ರೈಸ್ ಯೂಶಲಿ ಉದ್ರದ್ರಾಗೇನೆ ಇರಬೇಕಲ್ವ ಹಾಗಾಗಿ ನಾನು ಎಲೆಕ್ಟ್ರಿಕ್ ಕುಕ್ಕರ್ನಲ್ಲಿ ಮಾಡ್ತಾ ಇದ್ದೀನಿ ಕುಕ್ಕರ್ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆ ಇದಕ್ಕೆ ಎರಡು ಚಮಚ ಆಗೋಷ್ಟು ಎಣ್ಣೆ ಸಾರಿ ತುಪ್ಪ ಹಾಕಿದ್ದೀನಿ ತುಪ್ಪ ಅಥವಾ ಎಣ್ಣೆ ಯಾವುದು ಬೇಕಾದ್ರೂ ಹಾಕೋಬೋದು ತುಪ್ಪ ಸ್ವಲ್ಪ ಬಿಸಿ ಆಗ್ತಾಯಿದ್ದ ಹಾಗೆ ಒಂದೇ ಒಂದು ಟೇಬಲ್ ಸ್ಪೂನ್ ಜೀರಿಗೆ ಹಾಕಿದ್ದೀನಿ ಜೀರಾ ರೈಸೇ ಮಾಡ್ತಾ ಇರೋದು ಅಂತ ಹೇಳಿಬಿಟ್ಟು ಜೀರಿಗೆನ ಜಾಸ್ತಿ ಹಾಕಬಾರ್ದು ತುಂಬ ತಿನ್ನೋಕ್ಕೆ ಆಗಲ್ಲ ಆವಾಗ ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಸಾಕು ಹಾಗೆಯೇ ದಾಲ್ಗೆ ಅಂತ ಒಂದು ಸ್ವಲ್ಪ ಬೆಳ್ಳುಳ್ಳಿ ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದರಲ್ಲೇ ಒಂದು ಮೂರಿಂದ ನಾಲ್ಕು ಇಷ್ಟಲಾಗೋಷ್ಟು ಬೆಳ್ಳುಳ್ಳಿದ್ನ ತೆಗೆದು ಇದಕ್ಕೆ ಇದ್ದೀನಿ ಒಂದು ಎರಡರಿಂದ ಮೂರು ಕರ್ಬೇವಿನಿ ಎಲೆನ ಸಣ್ಣ ಸಣ್ಣದಾಗಿ ಈ ರೀತಿ ಪೀಸಸ್ ಮಾಡಿ ಹಾಕ್ತಾ ಇದ್ದೀನಿ ಬೆಳ್ಳುಳ್ಳಿ ಸ್ವಲ್ಪ ಘಮ ಬರೋದು ವರೆಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದು ಚೆನ್ನಾಗಿ ಫ್ರೈ ಮಾಡ್ತಿದ್ದ ಹಾಗೆ ರೈಸ್ ಏನು ಒಂದು ಕಪ್ ಆಗೋಷ್ಟು ತೊಳೆದಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ ಬಾಸ್ಮತಿ ರೈಸ್ ಇದ್ರೆ ಅದನ್ನು ಸಹ ಹಾಕೋಬೋದು ಆದರೆ ನಾನು ಮನೆಯಲ್ಲಿ ಯಾವಾಗಲೂ ಬಾಸ್ಮತಿ ರೈಸ್ ನಾನು ತರಿಸಿರಲ್ಲ ನನಗದ್ರ ಫ್ಲೇವರ್ ಅಷ್ಟಾಗಿ ಇಷ್ಟ ಆಗೋಲ್ಲ ಹಾಗಾಗಿ ನಾನು ಸೋನಾ ಮಸೂರಿ ರೈಸ್ನೇ ಇದ್ದೀನಿ ಅನ್ನ ಸಾಂಬಾರಿಗೆಲ್ಲ ನಾವು ಯೂಶಲಿ ಮನೆಯಲ್ಲಿ ರಾಜಮುಡಿ ರೈಸ್ನ ಯೂಸ್ ಮಾಡೋದು ಈ ರೀತಿ ಜೀರಾ ರೈಸ್ ಗೀ ರೈಸ್ ಪಲಾವ್ಗೆಲ್ಲ ನಾನು ಸೋನಾ ಮಸೂರಿ ರೈಸ್ನ ಯೂಸ್ ಮಾಡ್ತೀನಿ ಸ್ವಲ್ಪ ಒಂದು ಕಾಲು ಚಮಚ ಆಗುವಷ್ಟು ಉಪ್ಪನ್ನು ಹಾಕಿ ಮೊದಲಿಗೆ ಒಂದು ಕಪ್ ಆಗೋಷ್ಟು ನೀರನ್ನು ಹಾಕ್ತಾಯಿದ್ದೀನಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆನಂತರ ಇದಕ್ಕೆ ಅರ್ಧ ಕಪ್ ನೀರನ್ನು ಹಾಕ್ತಾಯಿದ್ದೀನಿ ಟೋಟಲ್ ಸ್ವಲ್ಪ ಉದ್ರದ್ರಾಗಿ ಬರಬೇಕು ಅಂತ ಹೇಳಿಬಿಟ್ಟು ಒಂದು ಕಪ್ ರೈಸ್ಗೆ ಒಂದೂವರೆ ಕಪ್ ಆಗೋಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ ನಾನು ಮೊದಲೇ ಹೇಳಿದಾಗೆ ಇದು ಎಲೆಕ್ಟ್ರಿಕ್ ಕುಕ್ಕರ್ನಲ್ಲಿ ತಳ ಹಿಡಿಯೋಲ್ಲ ಕಡಿಮೆ ನೀರು ಹಾಕಿದಾಗ ಚೆನ್ನಾಗಿ ಸಾಫ್ಟಾಗು ಬರುತ್ತೆ ಆ್ಯಂಡ್ ಉದ್ರದ್ರಾಗಿ ಚೆನ್ನಾಗಿರಬೇಕು ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಕಡಿಮೆ ಹಾಕ್ತಾಯಿದ್ದೀನಿ ಇದೇ ಸೇಮ್ ಪ್ರೊಸೀಜರ್ ಕುಕ್ಕರ್ನಲ್ಲಿ ಮಾಡಿದ್ದಿದ್ರೆ ಸ್ವಲ್ಪ ಮುಳ್ಳಕ್ಕಿ ಥರ ಆಗ್ತಾಯಿತ್ತು ಹಾಗಾಗಿ ನಾನು ಎಲೆಕ್ಟ್ರಿಕ್ ಕುಕ್ಕರ್ನಲ್ಲಿ ಇದ್ದೀನಿ ಒಂದೂವರೆ ಕಪ್ ನೀರು ಹಾಕಿದ ನಂತರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇಲ್ಲಿ ನೋಡಿ ರೈಸ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ಅದಾಗಿದ್ದು ಅದೇ ಟ್ವನ್ ಟ್ವೆಲ್ ಮಿನಿಟ್ಸಲ್ಲೆಲ್ಲ ರೆಡಿ ಆಗಿಬಿಡುತ್ತೆ ತುಂಬನೇ ಈಸಿ ಬೇಗ ಬೇಗ ಆಗ್ಬಿಡುತ್ತೆ ಸ್ಟವ್ ಸಹ ಖಾಲಿ ಇರುತ್ತಲ್ಲ ಅಂತ ನಾನು ಇದು ಎಲೆಕ್ಟ್ರಿಕ್ ಕುಕ್ಕರ್ನ ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ ನೋಡಿ ಜೀರಾ ರೈಸ್ ಇರಲಿ ಅಷ್ಟರಲ್ಲಿ ನಾವು ಆ ಕಡೆ ದಾಲ್ಗೆ ಮಿಕ್ಕಿದ ಪ್ರಿಪ್ರೇಷನ್ ರೆಡಿ ಮಾಡ್ಕೊಳ್ಬಿಟೋಣ ಪ್ರೆಷರ್ ಹೋಗಿದೆ ಕುಕ್ಕರ್ದು ನೋಡಿ ಬೇಳೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಇದನ್ನು ಇವಾಗ ಒಂದು ವಿಸ್ಕರ್ ಸಹಾಯದಿಂದ ಚೆನ್ನಾಗಿ ಮಸ್ತ್ಕೋಬೇಕು ನಾನು ಮೊದಲೇ ಹೇಳಿದ್ನಲ್ಲ ದಾಲಲ್ಲಿ ಬೇಳೆ ಬೇಳೆ ಥರ ಸಿಗಬಾರ್ದು ನಮಗೆ ಆ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು ಅಂತ ನೋಡಿ ಈ ರೀತಿ ಬೇಯಿಸಿ ಇಟ್ಕೋಬೇಕು ಇವಾಗ ಒಲೆ ಮೇಲೆ ಮತ್ತೊಂದು ಸ್ಟೀಲ್ ಪ್ಯಾನ್ನ ಇಟ್ಟಿದ್ದೀನಿ ಅದಕ್ಕೆ ಒಂದು ಮೂರು ಚಮಚ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆ ಇದಕ್ಕೆ ಸಾಸಿವೆ ಜೀರಿಗೆ ಒಂದು ಎರಡು ಒಣಮೆಣ್ಸಿನಕಾಯಿನ ಹಾಕ್ತಾಯಿದ್ದೀನಿ ಇಲ್ಲಿ ಎಣ್ಣೆ ನಾನು ಈಗ ಯೂಶ್ವಲಿ ಬಜ್ಜಿ ಬೋಂಡ ಎಲ್ಲ ಮಾಡಿದಾಗ ಯೂಸ್ ಮಾಡಿರ್ತೀವಲ್ಲ ಆ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ ಕೆಲವೊಬ್ಬರು ಹೇಳ್ತಾರೆ ಅದನ್ನು ಯೂಸ್ ಮಾಡಬಾರ್ದು ಎಸ್ಬಿಡ್ಬೇಕು ಅಂತ ಬಟ್ ಅಷ್ಟೊಂದೆಲ್ಲ ಹಾಕಿ ಮಾಡಿರ್ತೀವಿ ನಾನು ಎಲ್ಲ ಈ ರೀತಿ ದೋಸೆ ಚಪಾತಿ ಸ್ವಲ್ಪ ಸ್ವಲ್ಪ ಒಗ್ಗರಣೆಗೆಲ್ಲ ಯೂಸ್ ಮಾಡ್ಕೋತೀನಿ ನಾನು ಸಾಸಿವೆ ಜೀರಿಗೆ ಎಲ್ಲ ಹಾಕಿದ ನಂತರ ಸಣ್ಣದಾಗಿ ಕಟ್ ಮಾಡಿದಂತ ನೋಡಿ ಇಲ್ಲಿ ಬೆಳ್ಳುಳ್ಳಿ ಕರಿಬೇವು ಹಾಗೆಯೇ ಈರುಳ್ಳಿ ಏನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕಿ ಒಂದು ಅರ್ಧ ಚಮಚ ಆಗೋಷ್ಟು ಅರ್ಶನ ಪುಡಿನೂ ಸಹ ಸೇರಿಸ್ತೆ ದಾಲ್ ಅಂದ ತಕ್ಷಣ ಅದು ಸ್ವಲ್ಪ ಯೆಲ್ಲೋಯಿಶ್ ಕಲರ್ ಆಗಿದ್ರೇ ಚೆನ್ನಾಗಿರುತ್ತೆ ಹಾಗಾಗಿ ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದ ಹಾಗೆ ಟೊಮ್ಯಾಟೊ ಟೊಮೆಟೊ ಹಾಕ್ತಿದ್ದ ಕೂಡಲೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಬಿಡ್ತಾಯಿದ್ದೀನಿ ಟೊಮ್ಯಾಟೋನು ಸಹ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಉಪ್ಪು ಹಾಕಿದ್ರೆ ಅಂತ ಒಗ್ಗರಣೆ ಸ್ವಲ್ಪ ಸೀದೋಗೋ ರೀತಿ ಆಗ್ತಾ ಇತ್ತು ಹಾಗಾಗಿ ನಾನೊಂದು ಕಾಲು ಲೋಟ ಆಗುವಷ್ಟು ನೀರನ್ನು ಸೇರಿಸಿದ್ದೀನಿ ನೀರು ಸೇರಿಸಿದ್ರೆ ಒಗ್ಗರಣೆ ಸೀಯಲ್ಲ ಆವಾಗ ಹಾಗಾಗಿ ನೀರು ಹಾಕಿದ್ನಲ್ಲ ಅದೊಂದು ಸ್ವಲ್ಪ ಟೊಮೆಟೊ ಸಾಫ್ಟ್ ಆಗೋವರೆಗೆ ಹಾಗೆ ಬಿಡ್ತೀನಿ ಇಲ್ಲಿ ನೋಡ ವಿತಿನ್ ಫೋರ್ ಮಿನಿಟ್ಸಲ್ಲಿ ಇಲ್ಲಿ ಜೀರಾ ರೈಸ್ ರೆಡಿ ಆಗಿಬಿಟ್ಟಿರುತ್ತೆ ಸ್ವಲ್ಪ ಇಲ್ಲಿ ಟೊಮೆಟೊ ಸಾಫ್ಟ್ ಆಗ್ತಿದ್ದ ಹಾಗೆಯೇ ಬೇಳೆ ಏನು ಬೇಯಿಸಿಟ್ಕೊಂಡಿದ್ನಲ್ಲ ಮ್ಯಾಶ್ ಮಾಡಿ ಅದನ್ನು ಇದ್ದೀನಿ ನಿಮಗೆ ದಾಲ್ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ ದಾಲ್ ಆಗಿರೋದ್ರಿಂದ ಇದು ತಣ್ಣಗಾಗ್ತಾ ಆಗ್ತಾ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ ಹಾಗಾಗಿ ತುಂಬ ಗಟ್ಟಿ ಮಾಡ್ಕೊಬಿಟ್ರೆ ಆಮೇಲೆ ಗೊಜ್ಜು ಪಲ್ಯದ ಹದಕ್ಕೆ ಬಂದ್ಬಿಡುತ್ತೆ ಸ್ವಲ್ಪ ತೆಳುವಾಗೇ ಮಾಡ್ಕೊಳ್ಳಿ ಫಸ್ಟೇನೆ ಆಮೇಲೆ ನೀವು ಸರ್ವ್ ಮಾಡಬೇಕಾದ್ರೆ ಕರೆಕ್ಟ್ ಹದ್ದಲ್ಲಿ ಬಂದಿರುತ್ತೆ ಇದು ಎಲೆಕ್ಟ್ರಿಕ್ ಕುಕ್ಕರ್ ಬೀಪ್ ಸಹ ಆಯಿತು ರೆಡಿಯಾಗಿದೆ ಅಂತ ಈ ಕಡೆ ದಾಲ್ ಸಹ ಒಂದು ಕುದಿ ಬರೋವರೆಗೆ ಕುದಿಸಿದ್ರೆ ರೆಡಿ ಆಗಿಬಿಟ್ಟಿರುತ್ತೆ ಸೈಡ್ ಬೈ ಸೈಡ್ ಈ ರೀತಿ ಅಡುಗೆ ಮಾಡ್ಕೊಳ್ಳೋದ್ರಿಂದ ಬಹಳ ಬೇಗನೂ ಆಗುತ್ತೆ ಆ್ಯಂಡ್ ನಮಗೂ ಸಹ ಟೈಮ್ ಸೇವ್ ಆಗುತ್ತೆ ಅಲ್ವಾ ನಿಮಗೆ ನಾರ್ತ್ ಇಂಡಿಯನ್ ಡಿಶಸಲ್ಲಿ ಯಾವ್ಯಾವ ಡಿಶಸ್ ಇಷ್ಟ ಆಗುತ್ತೆ ಅಂತ ಹೇಳಿ ನಮ್ಮ ಪ್ರದೀಪ್ಗೆ ನನ್ನ ಮಗನಿಗೆ ದಾಲ್ ಅಂದರೆ ತುಂಬಾ ಇಷ್ಟ ಆ್ಯಂಡ್ ದಾಲ್ಗೆ ಸಿಂಪಲ್ ರೈಸ್ ಏನಕ್ಕೆ ಮಾಡೋದು ಅಂತ ಅಂದ್ಬಿಟ್ಟು ಇವತ್ತು ಜೀರಾ ರೈಸ್ ಬೆಳಗ್ಗೆ ಚಪಾತಿ ಮಾಡಿದ್ದೆ ಚಪಾತಿನೂ ಸ್ವಲ್ಪ ಮಿಕ್ಕೋಗಿತ್ತು ಒಂದು ಮೂರಿಂದ ನಾಲ್ಕು ಚಪಾತಿ ಹಾಗೆ ದಾಲ್ಗೂ ಚಪಾತಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಜೀರಾ ರೈಸ್ನ ಸೆಲೆಕ್ಟ್ ಮಾಡಿಕೊಂಡೆ ಇವತ್ತು ನೋಡಿ ದಾಲ್ ಸಹ ಒಂದು ಕುದಿ ಬಂದಿದೆ ಇಷ್ಟು ಕುದಿ ಬಂದರೆ ಸಾಕು ಬೇಳೆನೂ ಆಲ್ರೆಡಿ ಬೆಂದಿರುತ್ತೆ ಟೊಮ್ಯಾಟೊ ಈರುಳ್ಳಿನೂ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡಿರ್ತೀವಿ ಫ್ರೈ ಮಾಡಿಟ್ಕೊಂಡಿರ್ತೀವಿ ಒಂದು ಕುದಿ ಬರ್ತಾಯಿದ್ದ ಹಾಗೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ದಾಲ್ ರೆಡಿ ಆಗ್ಬಿಟ್ಟಿರುತ್ತೆ ಇಷ್ಟೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಒಂದು ಮುಕ್ಕಾಲು ಟೈಮ್ ಆಗಿತ್ತು ಪ್ರದೀಪ್ ಬರೋ ಅಷ್ಟರಲ್ಲೇ ಅಡುಗೆ ರೆಡಿ ಮಾಡಿಬಿಡೋಣ ಅಂತ ಅಂದ್ಕೊಂಡೆ ಬಟ್ ಅವ್ರು ಅಷ್ಟರಲ್ಲೇ ಮನೆಗೆ ಬಂದರು ಬೇಗ ಬೇಗ ಮಾಗ್ಬಿಡಲಿ ಎಲ್ಲವೂ ಸಹ ಅಂತ ಹೇಳಿಬಿಟ್ಟು ಇದ್ರದ್ದು ಪ್ರೆಷರ್ ಹೋಗೋಕ್ಕೆ ಬಿಟ್ಬಿಟ್ರೆ ಬೇಗ ರೆಡಿ ಆಗ್ಬಿಟ್ಟಿರುತ್ತೆ ಅಂತ ಇಲ್ಲಿ ಎಲೆಕ್ಟ್ರಿಕ್ ಕುಕ್ಕರ್ದು ಪ್ರೆಷರ್ ಹೋಗೋಕ್ಕೆ ರೆಡಿ ಮಾಡಿದ್ದೀನಿ ಹಾಗೆಯೇ ಮಧ್ಯಾಹ್ನದ ಊಟಕ್ಕೆ ಹಾಗೆ ರಾತ್ರಿ ಊಟಕ್ಕೆ ನಮಗೆ ತಿಳಿ ಮಜ್ಜಿಗೆ ಇಲ್ಲ ಅಂದರೆ ಆಗೋದೇ ಇಲ್ಲ ಇಷ್ಟು ಬಿಸಿಲಿದೆ ಅಲ್ವಾ ಬಿಸಿಲಿರಲಿ ಅಥವಾ ಚಳಿ ಮಳೆ ಏನೇ ಇದ್ರೂ ನಮ್ಮ ಮನೇಲಿ ಮಜ್ಜು ಮಜ್ಜಿಗೆ ಇರಲೇಬೇಕು ಹಾಗಾಗಿ ಮಜ್ಜಿಗೆನೂ ಸಹ ಇಲ್ಲಿ ಬೇಗನೆ ಪ್ರಿಪೇರ್ ಇದ್ದೀನಿ ಮಜ್ಜಿಗೆ ತುಂಬಾ ಸಿಂಪಲ್ ನಾನು ಏನೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೊತ್ತಂಬರಿ ಸೊಪ್ಪು ಏನೂ ಹಾಕಲ್ಲ ಜಸ್ಟ್ ಗಟ್ಟಿ ಮೊಸರಿಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಬೀಟ್ ಮಾಡಿಟ್ಕೋತೀನಿ ಬೀಟ್ ಮಾಡಿಟ್ಕೊಂಡಿದ್ದಂಥ ಮೊಸರನ್ನ ಬೇರೆ ಒಂದು ಅಂದರೆ ಒಂದು ಹೊತ್ತಿಗೆ ಆಗೋಷ್ಟು ಮಾತ್ರ ಎಷ್ಟು ಬೇಕೋ ಮಜ್ಜಿಗೆ ಅಷ್ಟು ಮೊಸರನ್ನ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ತೆಳುವು ತೆಳುವಾಗಿ ಬರಬೇಕು ಅಂತ ಜಾಸ್ತಿ ನೀರನ್ನು ಹಾಕಿ ಒಂದು ಕಾಲು ಚಮಚ ಉಪ್ಪನ್ನ ಹಾಕ್ಕೊಳ್ತೀನಿ ಅಷ್ಟೇ ತುಂಬ ಉಪ್ಪು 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 ಮಾಡಲ್ಲ ನಾನು ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕು ತುಂಬ ಸಪ್ಪೆ ಸಪ್ಪೆಯೂ ಮಜ್ಜಿಗೆ ಕುಡಿಲಿಕ್ಕಾಗಲ್ಲ ಅಲ್ವಾ ಹಾಗಾಗಿ ಸೊ ಇಲ್ಲಿ ದಾಲ್ ಸಹ ರೆಡಿಯಾಗಿದೆ ಮಜ್ಜಿಗೆ ಸಹ ರೆಡಿಯಾಗಿದೆ ಆ್ಯಂಡ್ ಇದು ಸಹ ಜೀರಾ ರೈಸ್ದು ಪ್ರೆಷರ್ ಹೋಗಿತ್ತು ಅವೆಲ್ಲ ರೆಡಿ ಆಗೋ ಅಷ್ಟರಲ್ಲಿ ನೋಡೋಣ ಯಾವ ರೀತಿ ಆಗಿದೆ ಅಂತ ತುಂಬಾ ಚೆನ್ನಾಗಿ ಉದ್ರ ಉದ್ರಾಗಾಗಿತ್ತು ಮನೆಯೆಲ್ಲ ಜೀರಾ ರೈಸ್ದು ಘಮ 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 ಅಂತ ಇತ್ತು ಇದನ್ನು ನೀಟಾಗಿ ಸಲ ಮಿಕ್ಸ್ ಮಾಡ್ಕೋಬೇಕು ಜೀರಿಗೆನೇ ಒಂದು ಕಡೆ ರೈಸೇ ಒಂದು ಕಡೆ ಆಗಿರುತ್ತಲ್ವ ಹಾಗಾಗಿ ನೋಡಿ ಸ್ವಲ್ಪನೂ ಸಹ ತಳ ಹತ್ತಿಲ್ಲ ನೀರು ಕಡಿಮೆ ಹಾಕಿದ್ದೆ ನಾನು ಮೊದಲೇ ಹೇಳಿದಾಗೆ ಒಂದೂವರೆ ಕಪ್ ಆಗೋಷ್ಟು ಬಟ್ ರೈಸ್ ಸಹ ತುಂಬಾ ಸಾಫ್ಟಾಗಿ ರೆಡಿಯಾಗಿತ್ತು ಮೇಲೆ ಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ಉದ್ರದ್ರಾಗೆ ಉದ್ರುದ್ರಾಗಾಗಿದೆ ಆ್ಯಂಡ್ ತುಂಬಾ ಸಾಫ್ಟಾಗಿಯೂ ಸಹ ಆಗಿದೆ ನೋಡಿ ಅನ್ನ ಇಷ್ಟು ಸಾಫ್ಟಾಗಿತ್ತು ಅಂತ ಟೇಸ್ಟನ್ನು ಸಹ ಡಬಲ್ ಆಗಿರುತ್ತೆ ಇದು ತುಂಬಾ ಚೆನ್ನಾಗಿರುತ್ತೆ ಪ್ರದೀಪ್ ಯಾವಾಗಲೂ ಇದರಲ್ಲಿ ಯಾವಾಗಲೂ ನಾನು ಅಡುಗೆ ಮಾಡಿದಾಗ ಹೇಳ್ತಾನೆ ಇರ್ತಾರೆ ಇನ್ಮೇಲೆ ಪಲಾವ್ ಎಲ್ಲ ಇದರಲ್ಲೇ ಮಾಡು ನೀನು ಅಷ್ಟು ಚೆನ್ನಾಗಿ ಬರುತ್ತೆ ಇದರಲ್ಲಿ ಟೇಸ್ಟ್ ಅಂತ ಸೊ ಅಲ್ಲಿ ಫೈನಲ್ ಆಗಿ ಹಪ್ಪಳನ್ನು ಸಹ ಸುಟ್ಟಿ ರೆಡಿ ಮಾಡಿಕೊಂಡೆ ಇವಾಗ ಬನ್ನಿ ಪ್ಲೇಟಿಂಗ್ ರೆಡಿ ಮಾಡ್ಕೊತಾ ಇದ್ದೀನಿ ಇಷ್ಟೆಲ್ಲ ಕಷ್ಟಪಟ್ಟು ರೆಡಿ ಮಾಡಿದಾಗ ಹೋಟೆಲ್ ಸ್ಟೈಲ್ನಲ್ಲೇ ಸರ್ವ್ ಮಾಡಬೇಕು ಅಲ್ವಾ ಸುಮ್ಮನೆ ತಟ್ಟೆಗೆ ಹಾಗೆ ಅನ್ನ ಸಾರು ಅನ್ನ ದಾಲ್ ಹಪ್ಳ ಚಪಾತಿ ಎಲ್ಲನೂ ಒಟ್ಟು ಪಕ್ಕ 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 ಇಟ್ಬಿಟ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದಾಗ ಈ ರೀತಿ ಪ್ಲೇಟಿಂಗ್ ಮಾಡಿಕೊಟ್ರೆ ತಿನ್ನೋರ್ಗು ಸಹ ತುಂಬಾ ಏನು ಸ್ಯಾಟಿಸ್ಫ್ಯಾಕ್ಷನಿಂದ ತಿಂತಾರೆ ಉಪ್ಪಿನಕಾಯಿ ಒಂದು ಇಲ್ಲ ನಾನು ಪ್ರದೀಪ್ಗೆ ಉಪ್ಪಿನಕಾಯಿ ಅಷ್ಟು ಇಷ್ಟ ಆಗೋಲ್ಲ ಹಾಗಾಗಿ ನಾನು ಇಲ್ಲಿ ಸರ್ವ್ ಮಾಡ್ತಾ ಇಲ್ಲ ಅವ್ರಿಗೆ ಮಿಕ್ಕಿದೆಲ್ಲ ಜೀರಾ ರೈಸ್ ದಾಲ್ ಮಜ್ಜಿಗೆ ಚಪಾತಿ ಹಪ್ಪಳ ಜೊತೆಗೆ ಈರುಳ್ಳಿ ಏನು ಸ್ಲೈಸ್ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸಹ ಸರ್ವ್ ಮಾಡಿದ್ದೀನಿ ಬಿಸಿ ಬಿಸಿಯಾಗಿ ಮಧ್ಯಾಹ್ನದ ಊಟಕ್ಕೆ ಬಂದವರಿಗೆ ಈ ರೀತಿ ಅವ್ರಿಗೆ ಇಷ್ಟವಾಗಿರುವಂಥ ಅಡುಗೆಗಳನ್ನ ಮಾಡಿಕೊಟ್ರೆ ಅವರೂ ತುಂಬ ಇಷ್ಟಪಟ್ಟು ತಿಂತಾರೆ ಆ್ಯಂಡ್ ನಮಗೂ ಸಹ ಅವ್ರಿಗೆ ಸ್ಯಾಟಿಸ್ಫೈ ಮಾಡಿದ್ವಪ್ಪಾ ಅನ್ನೋ ಅಷ್ಟು ಖುಷಿ ಇರುತ್ತೆ ನನ್ನ ಊಟದ ಟೈಮು ಎರಡೂವರೆ ಮೂರು ಗಂಟೆ ಮೇಲೆ ಹಾಗಾಗಿ ನಾನು ಸ್ವಲ್ಪ ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳಿದೆ ಪ್ರದೀಪ್ ನೀನು ಸ್ವಲ್ಪ ಟೇಸ್ಟ್ ನೋಡು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಅವ್ರ ತಟ್ಟೆ ಅಂದರೆ ನನಗೆ ಸ್ವಲ್ಪ ತಿನ್ನಿಸ್ತಾಯಿದ್ರು ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು ನೀವು ಸಹ ಖಂಡಿತ ಟ್ರೈ ಮಾಡಿ ನೋಡಿ